ಓಂ ರಾಮಾಯ ರಾಮಭದ್ರಾಯ ರಾಮಚಂದ್ರಾಯ ವೇಧಸೆ ರಘುನಾಥಾಯ ನಾಥಾಯ ಸೀತಾಯಾಃ ಪತಯೇ ನಮಃ. ಯುಗಾದಿಕೃತೇ ನಮಃ. ಯುಗಾವರ್ತಾಯ ನಮಃ. ಹರಿ ಓಂ. ಎಲ್ಲರಿಗೂ ಹೊಸ ವರ್ಷದ ಶುಭಾಶಯಗಳು. ಯುಗಗಳ ಆದಿಯನ್ನು ಯುಗಾದಿ ಅಂತ ಕರೆದರೆ, ಚೈತ್ರ ಮಾಸದ ಆರಂಭದಲ್ಲಿ ಚತುರ್ಮುಖನ ಮೊದಲ ದಿನದ ಸೃಷ್ಟಿಯ ಪ್ರಕ್ರಿಯೆಯನ್ನು ಶುಕ್ಲ ಪಕ್ಷದ ಸೂರ್ಯೋದಯಕ್ಕೆ ಆದ ಕಥೆಯನ್ನು ಈ ಯುಗಾದಿ ಹೇಳಿದರೆ, ಆ ದಿವಸ ನಾವು ವಿಷ್ಣುಶ್ರೀ ವಿಧಿಪೂರ್ವಾಶ್ಚ ಸುರಾ ಅಷ್ಟವಿಧಾ ಸ್ಮೃತಾ ನೃಪಾ ನದಿ ವೃಕ್ಷಾದಿ ಲೋಕಾಶಾ ಕಾಲಾದೀಶಾಸುರ ಇಮೇ ಸಪ್ತರ್ಷಯಶ್ಚ ಕುರುವಂತು ಸಗ್ರಹ ಮಮ ಮಂಗಲಂ. ಅವತ್ತು ಕೇಳಿಕೊಳ್ಳಬೇಕಾದದ್ದು ಊರದೇವರ ದರ್ಶನ. ಪ್ರಧಾನವಾಗಿ ಬೆಳಗ್ಗೆ ಅಭ್ಯಂಗ ಸ್ನಾನಾದಿಗಳನ್ನು ಮಾಡಿ ಭಗವಂತನಿಗೆ ನಮಿಸಿ ಹೊಸ ಬಟ್ಟೆಯನ್ನುಟ್ಟು ಗುರು ಹಿರಿಯರಿಗೆ ನಮಸ್ಕರಿಸಿ ಆಶೀರ್ವಾದ ಪಡೆದು ಪಂಚಾಂಗವನ್ನು ಶ್ರವಣ ಮಾಡಿ ಎಲ್ಲರಿಗೂ ಮಂಗಲಾಶಂಸನೆ ಭಗವಂತನ ಮಂಗಳ ಸ್ತೋತ್ರಗಳನ್ನೆಲ್ಲ ಹೇಳಿ ಮುಖ್ಯವಾಗಿ ಊರದೇವರ ಕುಲದೇವರ ದರ್ಶನಕ್ಕೆ ಹೋಗಿ ಯುಗಾದಿಯ ಹಬ್ಬವನ್ನು ಸಾರ್ಥಕಪಡಿಸಿಕೊಳ್ಬೇಕು ಅಂತ. ಅವತ್ತು ನೆನೆಯಬೇಕಾದರೆ ನಾರಾಯಣನನ್ನು, ಲಕ್ಷ್ಮಿಯನ್ನು, ಚತುರ್ಮುಖನನ್ನು, ಇನ್ನುಳಿದ ಅನೇಕ ದೇವತೆಗಳನ್ನು, ಋಷಿಗಳನ್ನು, ನದಿಗಳನ್ನು, ಅಪೂರ್ವವಾದ ಅಶ್ವತ್ಥಾದಿ ವೃಕ್ಷಗಳನ್ನು, ಹಿಮಾಲಯಾದಿ ಬೆಟ್ಟಗಳನ್ನು, ದಿಗ್ದೇವತೆಗಳನ್ನು, ಕಾಲದ ದೇವತೆಗಳನ್ನು ಎಲ್ಲರನ್ನೂ ನೆನೆಯುವುದರ ಜೊತೆಗೆ ಸಪ್ತರ್ಷಿಗಳು ಇಷ್ಟೂ ಜನರು ನನಗೆ ಮಂಗಳ ಉಂಟು ಮಾಡಲಿ ಅಂತ ಪ್ರಾರ್ಥಿಸುವಂಥದ್ದು. ಆದರೆ ಜೊತೆಗೆ ಆ ಸ್ಮರಣೆಯಿಂದ ರೋಗ ನಿವಾರಣೆ ಆಗತ್ತೆ ಅಂತ, ತಿಥಿ, ವಾರ, ನಕ್ಷತ್ರ, ಯೋಗ ಕರಣಗಳ ಚಿಂತನೆಯಿಂದ ರೋಗ ಪರಿಹಾರ ಆಗತ್ತೆ ಅಂತ. ಹೀಗೆ ರೋಗ ಪರಿಹಾರಕನಾದ ಭಗವಂತನನ್ನು ಪ್ರಾರ್ಥಿಸುವ ಬಗೆ ನಮೋ ವ್ರತಾಧಿಪತಯೇ ವ್ರತಾನಾಂ ಪ್ರಭವೇ ನಮಃ ಮಂತ್ರಾಣಾಂ ಪ್ರಭವೇ ತುಭ್ಯಂ ಮಂತ್ರಾಧಿಪತಯೇ ನಮಃ ಅಂತ ಅವನನ್ನು ಸ್ತೋತ್ರ ಮಾಡಿ ಎಲ್ಲ ಲೋಕಗಳ ನಾಯಕನಾಗಿರುವಂತಹ ಭಗವಂತ ವತ್ಸರದ ಮೊದಲ ದಿನ ಪಶು ಪಕ್ಷಿ ಕ್ರಿಮಿಕೀಟ ಗಿಡ ಮರಗಳೆಲ್ಲವೂ ಸ್ವಾಗತಿಸುವ ಈ ದಿನದಂದು ನಮಗೂ ಕೂಡ ಅಂಥದ್ದೇ ಭಾಗ್ಯದೇವತೆಯಾಗಿ ನೀನು ಒದಗಬೇಕು ಅಂತ ದೇವರತ್ರ ಪ್ರಾರ್ಥಿಸುವಂಥದ್ದು. ಶ್ರೀಕೃಷ್ಣಾರ್ಪಣಮಸ್ತು.